ಹಲೋ ಡಿಯರ್ ಫ್ರೆಂಡ್ಸ್, ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ನಮಗೆ ಈ ಬಾಬಿನ್ ಮತ್ತು ಬಾಬಿನ್ ಕೇಸ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಬಾಬಿನ್ ಅಲ್ಲಿ ನಾವು ಫಸ್ಟ್ ಆಫ್ ಆಲ್ ದಾರನ ಸುತ್ತಬೇಕಾಗುತ್ತೆ. ಈ ದಾರನ ತುಂಬಾ ಚೆನ್ನಾಗಿ ಪ್ರಾಪರ್ಲಿ ಈ ರೀತಿ ನೋಡಿ ಫಿಲಪ್ ಮಾಡಬೇಕಾಗುತ್ತೆ. ಅಂದಾಗ್ಲೇ ನಾವು ಸ್ಟಿಚಿಂಗ್ ಮಾಡುವಾಗ ಸ್ಟಿಚಸ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಆದ್ರೆ ತುಂಬಾ ಜನರಿಗೆ ಈ ಬಾಬಿನ್ ಅಲ್ಲಿ ದಾರನ ಪ್ರಾಪರ್ ಆಗಿ ಯಾವ ರೀತಿ ಸುತ್ತೋದು ಅಂತ ಗೊತ್ತಿರೋದಿಲ್ಲ. ಸೊ ಬನ್ನಿ, ತುಂಬಾ ಈಸಿ ಟ್ರಿಕ್ ಅನ್ನ ನಾನು ನಿಮಗೆ ತೋರಿಸ್ತೀನಿ. ನೀವು ಯಾವ ದಾರನ ಸುತ್ತಬೇಕು ಅದನ್ನ ತಗೊಂಡು ಒಂದು 2-3 ಲೇಯರ್ ಫಸ್ಟ್ ಆಫ್ ಆಲ್ ಈ ರೀತಿ ಬಾಬಿನ್ಗೆ ಫಸ್ಟ್ ಆಫ್ ಆಲ್ ಕೈಯಿಂದಾನೇ ನೀವು ರೋಲ್ ಮಾಡ್ಕೊಳ್ಳಿ. ಅದರ ನಂತರ ಸಿಂಪ್ಲಿ ನಿಮ್ಮ ಹತ್ರ ಈ ರೀತಿ ಸ್ಕ್ರೂ ಡ್ರೈವರ್ ಇರ್ಬೋದು ಅಥವಾ ಈ ರೀತಿ ಒಂದು ಉದ್ದ ಕಡ್ಡಿ ಇರ್ಬೋದು. ಅದನ್ನ ಏನ್ ಮಾಡಬೇಕು, ಸಿಂಪ್ಲಿ ಈ ರೀತಿ ನೋಡಿ ಬಾಬಿನ್ ಅಲ್ಲಿ ಇನ್ಸರ್ಟ್ ಮಾಡಿ. ಅದರಿಂದ ಬಾಬಿನ್ಗೆ ಒಂದು ಸಪೋರ್ಟ್ ಸಿಗುತ್ತೆ. ಮತ್ತೆ ಸಿಂಪ್ಲಿ ನಮ್ಮ ಮಷೀನದ ವೀಲ್ ಅನ್ನ ತಿರ್ಗಸಕ್ಕೆ ಸ್ಟಾರ್ಟ್ ಮಾಡಿ. ಮಷೀನ್ ತಿರ್ಗಸಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಈ ದಾರನ ಇಲ್ಲಿಗೆ ಹಾಕೊಳ್ಳಿ. ಮತ್ತೆ ಸಿಂಪ್ಲಿ ಈ ಬಾಬಿನ್ ಅನ್ನ ಇಲ್ಲಿ ಈ ರೀತಿ ಇಟ್ಕೊಳ್ಳಿ. ಆಟೋಮೆಟಿಕ್ಲಿ ದಾರ ಸುತ್ತಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಎಲ್ಲಿಗೆ ತಿರುಗುತ್ತೆ ಅದನ್ನ ಪ್ರಾಪರ್ ನೀವು ಜಜ್ಮೆಂಟ್ ತಗೋಬೇಕು. ನಾನು ಇವಾಗ ಯಾವ ರೀತಿ ತೋರಿಸ್ತಾ ಇದ್ದೀನಿ ಹಾಗೆ ನಮಗೆ ಒಂದು ಪ್ರಾಪರ್ ಪ್ಲೇಸ್ ಸಿಗೋವರೆಗೆ ನಾವು ಈ ರೀತಿ ಸ್ವಲ್ಪ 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 ಟ್ರೈ ಮಾಡಬೇಕು. ಈಗ ನೋಡಿ, ನನಗೆ ಪ್ರಾಪರ್ ಇವಾಗ ಇಲ್ಲಿಗೆ ಪ್ಲೇಸ್ ಸಿಕ್ಕಿದೆ. ಈ ರೀತಿ ಪ್ಲೇಸ್ ಸಿಕ್ಕದ ಮೇಲೆ ಆಟೋಮೆಟಿಕ್ಲಿ ದಾರ ಸುತ್ತಕ್ಕೆ ಸ್ಟಾರ್ಟ್ ಆಗುತ್ತೆ ಮತ್ತೆ ತುಂಬಾ ಚೆನ್ನಾಗಿ ರೋಲ್ ಆಗುತ್ತೆ. ಸೊ ನೋಡಿ, ದಾರ ಎಷ್ಟು ಚೆನ್ನಾಗಿ ಕಂಪ್ಲೀಟ್ಲಿ ಫಿಲಪ್ ಆಗಿದೆ. ನಿಮಗೆ ಎಷ್ಟು ಬೇಕು ಅಷ್ಟು ದಾರ ಫಿಲಪ್ ಆದ್ಮೇಲೆ ಸಿಂಪ್ಲಿ ನೀವು ಉಳಿದಿರುವ ದಾರನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಚೆನ್ನಾಗಿ ತುಂಬಾ ನಿಮ್ಮ ಬಾಬಿನ್ ಏನಿದೆ ಅದು ರೆಡಿ ಆಗುತ್ತೆ. ಸೊ ಈ ಟ್ರಿಕ್ ಅನ್ನ ಖಂಡಿತ ಬಳಸಿ ಮತ್ತೆ ಈ ಟ್ರಿಕ್ ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ.